ಹಳೆ ದ್ವೇಷದ ಹಿನ್ನೆಲೆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ನಡೆದಿದ್ದು, 6 ಜನರು ಗಂಭೀರ ಗಾಯಗೊಂಡ ಘಟನೆ ಹುಬ್ಬಳ್ಳಿಯಲ್ಲಿ ಜರುಗಿದೆ. ಹೌದು, ಈ ಘಟನೆ ನಡೆದಿರೋದು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಶಿವಶಂಕರ್ ಕಾಲೋನಿಯಲ್ಲಿ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಈ ಮಾರಾಮಾರಿ ನಡೆದಿದ್ದು, ಎರಡು ಕುಟುಂಬಗಳ ನಡುವೆ ಗಲಾಟೆಯಲ್ಲಿ 6 ಜನ ಕಿಮ್ಸ್ ಆಸ್ಪತ್ರೆಗೆ ದಾಖಲಾದ ಘಟನೆ ಜರುಗಿದೆ. ಶಿವಶಂಕರ್ ಕಾಲೋನಿಯ ಕೌದಿ ಹಾಗೂ ಅಂಚಟಗೇರಿ ಕುಟುಂಬಗಳ ನಡುವೆ ಮೊದಲಿನಿಂದಲೂ ಕುಟುಂಬ ಕಲಹ ಇತ್ತು. ಈ ಬಗ್ಗೆ ಸಾಕಷ್ಟು ಬಾರಿ ರಾಜಿ ಪಂಚಾಯಿತಿ ನಡೆದು ಪೊಲೀಸ್ ಠಾಣೆಯ ಮೆಟ್ಟಲನ್ನು ಏರಿತು. ಆದರೆ ಇಂದು ಈ ಜಗಳ ಮತ್ತೆ ವಿಕೋಪಕ್ಕೆ ತಿರುಗಿದ ಬೆನ್ನಲ್ಲೇ ಕೌದಿ ಕುಟುಂಬದವರು ಅಂಚಕಟ್ಟೆಗೆರೆ ಕುಟುಂಬದವರ ಮೇಲೆ ಕಟ್ಟಿಗೆ ಹಾಗೂ ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಿದ ಪರಿಣಾಮ 6 ಜನರ ಪೈಕಿ ಓರ್ವ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸದ್ಯ ಘಟನೆಯಿಂದ ಶಿವಶಂಕರ್ ಕಾಲೋನಿಯಲ್ಲಿ ಆತಂಕದ ಛಾಯೆ ಕೂಡ ನಿರ್ಮಾಣವಾಗಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರು ಘಟನಾ ಸ್ಥಳಕ್ಕೆ ಹಾಗೂ ಹೊಡೆದಾಟದಲ್ಲಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದವರಿಂದ ಹೆಚ್ಚಿನ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರಸಾದ್ ಅಬ್ಬಯ್ಯ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ದಾರೆ. ಇನ್ನು ತಮ್ಮ ತಮ್ಮ ಕುಟುಂಬದ ಕಲಹಗಳನ್ನು ತಾವೇ ಕೂತು ಬಗೆಹರಿಸಿಕೊಳ್ಳುವುದನ್ನು ಬಿಟ್ಟು ಜೀವ ಹೋಗುವ ಹಾಗೆ ಪರಸ್ಪರ ಬಡಿದಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸದ್ಯ ಈ ಕುರಿತು ಹಳೆ ಹುಬ್ಬಳ್ಳಿ ಠಾಣೆ ಪೊಲೀಸರು ಸರಿಯಾದ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ತಕ್ಕ ಶಾಸ್ತಿ ಮಾಡುವ ಕೆಲಸವನ್ನು ಮಾಡಬೇಕಾಗಿದೆ.
ಮನಿ ಕಡೆ ಹೊಡ್ಕೊಂಡ್ ಬಂದ್ರಿ ಅವ್ರ ಮಕ್ಕಳ. ಜಗಳ ಆಗ್ತೈತಿ ನಮ್ಮ ಅಪ್ಪ ನಂದ ತಾಯಿರ್ದ ಹೋಗಿ ಜಗಳ ಬಿಡ್ಸಾಕ ಹೋಗಿರಿ. ಇವ್ರು ಎಲ್ಲಾರು ಸೇರಿ ಹೊಡಿ ಚಾಲು ಮಾಡಿಬಿಟ್ರೆ. ನಿಮ್ದು ಇದಾತ್, ನಿಮ್ದು ಹಂಗಾತ, ನಿಮ್ ಕಾಕಾರ ನೋಡಿದ್ರ ಹಂಗ ಮಾಡ್ತಾರ, ನಿಮ್ ತಂಗ್ಯಾರ ನಿಮ್ ಕಾಕ್ಯಾರ ನೋಡಿದ್ರ ಹಂಗ ಮಾಡ್ತಾರ, ನಿಮ್ ಇದಾತ್ ಅದಾತ್ರಿ ಮಾತು ನೋಡಿ ಚಾಲು ಮಾಡಿಬಿಟ್ರ. ಗುಂಡಕ್ಕಿ ಹಾರಿಕೋಲ್ ಕಲ್ಲು ಬೀಸುದು, ಖಾರ ಪುಡಿ ಉಗ್ಗುದು ಅಂಥವೆಲ್ಲ ಮತ್ತು ಹೊಲಸ್ ಹೊಲಸ್ ಬೈಯುದು. ಬಿಡ್ರಿಪ್ಪ, ಎದಕ್ ಬಡಿಯತ್ತೀರಿ, ಪೂರಾ ತಾಂಡಿ ಓಡಿಸಿ ಓಡಿಸಿ ಹೊಡ್ಯಾತಾನ್ರಿ. ಅದ್ ಮಗು ಇವತ್ತಿನ ನಾಳೆ ಮದ್ವಿ ಮಾಡ್ಕೊಂಡ್ ಮಗು ರೀ ಅದ. ಅಂತಾಗೀಗ ಹಡ್ತೀನ ಬಾ, ಹಂಗ್ ಮಾಡ್ತೀನಿ ಬಾ, ನಿಮ್ಮ ಮಾವ ಹೆಂಗ್ ಹಡಸ್ಕೊಂಡ್ ಹೋಗ್ಯಾಳ ನೋಡ್, ನೀನು ಹಂಗ ಹಡಸ್ಕೊಂಡ್ ಹೋಗ್ಬೇಕ, ಇನ್ನೊಬ್ಬಾಕಿ ತೊಗೊಂಬರ್ತೇನ ಮಾ ಹೇಳು ಇಟ್ಟೇನು ಒಬ್ಬಾಕಿಗೆ ಹಂಗ ಹಿಂಗ ಅಷ್ಟೆಲ್ಲ ಮಾಡಿದ್ರು ನಮ್ಮ ತಾಯಿ ಮತ್ತೆ ಚಪ್ಪಲ್ ತೊಗೊಂಡ್ ಹೊಡಿತಾನ್ರಿ ಅವ. ಬರೀ ಹೋದ್ರ ಮನಿ ಕಡೆ, ನೀವೇನು ನಮ್ಮ ಮನಿ ತನಕ ಬರ್ತೀರಿ, ನೀವೇನ್ ಮಾಡ್ತೀರಿ, ನಿಮ್ದು ಏನೈತಿ, ನಿಮ್ಮ ಮನಿಗೆ ಬರ್ತೀವ ನಾವು, ನಿಮ್ಮ ಮನಿಗೆ ತಿನ್ನಾಕ ಬರ್ತೀವಿ, ಹಂಗ ಹಿಂಗೆ ಹೇಳಿ ಚಾಲು ಮಾಡಿಬಿಟ್ರಿ ಹೊಡಿಯೋದು. ಬಾವು ಮೂರು ಅಣ್ಣ ತಮ್ಮಂದ್ರ ಮತ್ತು ಅವ್ರು ಎಷ್ಟು ಅಕ್ಕ ತಂಗ್ಯಾರ ಅದಾರ ನೋಡ್ರಿ ಅಷ್ಟು, ಮತ್ತು ಅವ್ರ ತಾಯಿ.
ತಮ್ಮ ಹೆಸರು?
ನಮ್ಮ ಹೆಸರು ಅಂಜು ಅಂತ್ರಿ ಸರ.
ಆಯ್ತು ಸರ್, ಸಾಕು.
ಸರ್, ಬೇಕು ಸರ್, ಸರ್ ಬೇಕು ಸರ್.
ಮಾಡ್ರ ಬೇಡ ಹೇಳ್ರಿ ಸರ್.
ಸಾಕು ಸರ್, ಸಾಕು.
ಅಲ್ಲ, ನಮ್ ಇದು ಕೆಲಸ ಮಾಡಕ್ಕಾದ್ರ ಬಿಡ್ರಿ.
ಸಾಕು ಸರಿ ಸರ್, ಸ್ವಲ್ಪ ಸರಿ.
ಅಲ್ಲ, ಸಾಕು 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 ಅಂತಂದ್ರೆ ಬ್ಯಾಡಲ್ಲ, ಇದು ಎಮರ್ಜೆನ್ಸಿ ಕ್ಯಾಜುಲಿಟಿ ನೀವೇ ತಿಳ್ಕೊಬೇಕು ಸರ್.
ಈಗ ಸಾಹೇಬ್ರು ಬರಲಿಲ್ಲ, ನಾವು ತಗೊಂತಿದ್ದಿಲ್ಲ.
ಎರಡ್ ಮಗ ನೋಡಕ್ತಿಲ್ಲ ಸರ್, ಯಾರ್ ನೋಡಕ್ತಿಲ್ಲ, ಅವ್ರು ಹೊಡ್ಯಾಕ್ತಾರ ಸರ್. ಬರೀ ಬಾಳ್ ಟಾರ್ಚರ್ ಮಾಡ್ತಾರ
ಕೊಡ್ತಾರೆ ಸರ್.
ಅರೇ ಈಗ ಮಂಜು ಮಗ ನೋಡಿ ಈಕಿ.
ಎರಡು ಮಂದಿ ಸುರ್ತಿನು ಲಕ್ಷ್ಮಿ
ಯಾರಿಗೆ ಅದ್ರಂಗಿಲ್ಲ ಸರ್, ಪೊಲೀಸವ್ರಿಗೂ ಬೈತಾರ, ಯಾರಿದ್ರನು ಬೈತಾರ.
ಅವನನ್ನ ಬೋಲಲ್ಲ ಬೋಲೋ ರತಿ ಮೇರೆ ಫಾಸ್ಟ್ ಬೋಲೋ.
ಮನಿಗೆ ಬಂದು ಹೆಂಗೆ ಬೇಕು ಹಂಗೆ ಹೊಡಿತಾನೆ. ನಮ್ಮ ಮಮ್ಮಿಗೆ ಯಾಕೆ ಹೊಡ್ಯಾಕುತಿ ಅಂದ್ರೆ ನಂಗೆ ಹೊಡ್ಯಾಕ ಸ್ಟಾರ್ಟ್ ಮಾಡ್ತಾನೆ. ನಮ್ಮ ಅತ್ಯಾರ ಎಲ್ಲರೂ ಬಂದು ಹೊಡಿತಾರೆ ರೀ, ಬಿಡಿತಾರೆ, ಬೈತಾರೆ ಎಲ್ಲರೂ. ಮನೆಯಾಗಿಂದ ಹೊರಗೆ ಹೋಗಿ ನೀ ಬರಬೇಡ ಇಲ್ಲಿ, ಹೆಂಗೆ ಬೇಕು ಹಂಗೆ ನಮ್ಮ ಮಮ್ಮಿಗೆ ನಮ್ಗೆ ರಾತ್ರಿಗೆ ತೆಗಿ ಬಿಡ್ತಾನೆ ರೀ, ಹೊಡ್ಯಾಕ ಬಿಡ್ಯಾಕ. ನಮ್ಮ ಅಪ್ಪ ರೀ, ಮಂಜುನಾಥ್, ನಮ್ಮ ಅತ್ಯಾರ ರೀ ಲಕ್ಷ್ಮಿ, ಶ್ರುತಿ ಪಾರಿ.
ಸರ್, ಅಮ್ಮನೊಂದು ಜೀವನ ನಮಗೆ ಜೀವನ ಮಾಡಕ್ಕೆ ಕೊಡಂಗಿಲ್ಲ ಅಂತ ಸರ್.
ನಮ್ಮ ಜೀವನ ಮಾಡಕ್ಕೆ ಕೊಡಂಗಿಲ್ಲ ರೀ. ಮತ್ತು ನಮ್ಮ ಕಾಕಾರ ಎರಡು, ನಮ್ಮ ಭಾರತ್, ನಮ್ಮ ಶಂಕರ್ ಕಾಕ, ಅವ್ರು ಎಲ್ಲರೂ ಹೊಡೆದು ಬಿಡೋದು ಮಾಡ್ತಾರೆ ರೀ. ನಾ ಎಲ್ಲರೂ ಹಿಂಗೆ ಮಾಡ್ತಾರೆ ರೀ.
ಸಪೋರ್ಟ್ ಅವರ ಕೊಡ್ತಾರೆ ಸರ್. ಸಾಮಾನಿಗೆ ಮಂದಿಗೆ ಬಾಳೆಲ್ಲ ಗಾಡಿ
ಬಾಂಡೆ ಸಾಮಾನು ಕೊಟ್ಟು ಆಕಿಗೆ
ಜೀವನ ನಡ್ಸಾಕ್ತಾರೆ ಸರ್ ಅವರು. ಹಾಂ, ಬೋಲು.
ಜೀವನ ನಡ್ಸಾಕುತ್ತಾರೆ ರೀ ಅವ್ರು. ಹೆಂಗೆ ಬೇಕು ಹಂಗೆ ಬೈತಾರೆ. ಆಕಿಗೆ ತರ್ತೇನೆ, ಆಕಿಗೆ ನಮ್ಮ ಸೊಣ್ಣ ಮಮ್ಮಿಯನ್ನ ಹಿಂಗೆ ನಾ ಅನ್ನಂಗಿಲ್ಲ ಅಂದ್ರೆ ಹೊಡಿತಾನೆ ರೀ. ಹೆಂಗೆ ಬೇಕು ಶಾಲಿನೂ ಬಿಟ್ಟು ಮನ್ಯಾಗ ಕುಣ್ಸ್ಬಿಟ್ಟಾರೆ ರೀ. ನಂದಿನಿ.
ನಮ್ಮ ಕಾಕನ ಕರ್ಕೊಂಡು ಹೋಗಿ ಎಲ್ಲೇ ಒಂದು ಬಾಡ್ಗೆ ಮನ್ಯಾಗ ಇದ್ದಿದ್ರು ಸರ್ ಅವ್ರು. ನಮ್ಮ ಕಾಕ ತಿರ್ಕೊಂಡ್ರೆ ಅವಕ್ಕಿಂತನೂ ಸ್ವಲ್ಪ ಜಗಳ ಪ್ರಾಬ್ಲಮ್ ಆಗೋದು ಹಿಂಗೆ ಆಗ್ತಿತ್ತು ಸರ್ ಮನ್ಯಾಗ. ಅದು ಸಂಬಂಧ ಸಲ ನಮ್ಮ ಮನ್ಯಾವ್ರು ಬರೀ ಅವ್ರ ಮಾತು, ಅಕ್ಕ ತಂಗ್ಯಾರ ಮಾತು ಕೇಳಿ ನನ್ನ ಬರೀ ಹೊಡ್ಯೂದು, ತ್ರಾಸು ಮಾಡು, ಟಾರ್ಚರ್ ಕೊಡೋದು ಹಿಂಗೆ ಮಾಡ್ತಾರೆ ಸರ್. ಮತ್ತು ಒಬ್ಬಾಕಿ ಕೂಟ್ನೂ ಅದಾರ ಸರ್. ಕಚೇರಿಗೆ ಮಹಿಳಾ ಪೊಲೀಸ್ ಸ್ಟೇಷನ್ ಹೋಗಿ ನಾ ಆಕಿ ಕಂಪ್ಲೇಂಟ್ ಕೊಟ್ರನು ಅವ್ರು ಏನು ನನ್ನ ಕೂಟ ನ್ಯಾಯ ಕೊಡ್ಸಿಲ್ಲ, ಏನಿಲ್ಲ. ಆದ್ರೂ ಆಕಿ ಅಲ್ಲೇನ ಅದಾಳ ಸರ್. ದಿವಸ ಹೋಗ್ತಾನೆ ಸರ, ಅಲ್ಲೇನ ಇರ್ತಾನೆ, ಬರೀ ದಿವಸ ಹೋಗ್ತಾನೆ ಅಲ್ಲೇ. ನಾ ಹರೇ ಹುಡ್ಗಿ ತಗೊಂಡು ಎಲ್ಲೇ ಹೋಗ್ಲಿ ಸರ, ಏನು ದುಡಿದು ಹಾಕಂಗಿಲ್ಲ ಏನಿಲ್ಲ ಸರ. ಅಕ್ಕ ತಂಗ್ಯಾರ ಮಾತು ಕೇಳಿ ಬರೀ ಟಾರ್ಚರ್ ಕೊಡೋದು, ಆಕಿಗೆ ತೊಗೊಂಡು ಬಂದು ಮನ್ಯಾಗ ಇಡ್ತಾರಂತ ವಲ್ಸ ಬೈಯೋದು, ಜಗಳ ಮಾಡೋದು ಹಿಂಗೆ ಮಾಡಾಕ್ತಾರೆ ಸರ್. ನನ್ನ ಕೂಟ ಎದಕ್ ಸಂಬಂಧಪ್ಪ ಹಿಂಗೆ ಮಾಡಾಕ್ತಿ ಅಂತ ಮಾತಾಡೋ ಮುಂದೆ ಜಗಳ ಆತು ಸರ್. ಆ ಓಣ್ಯಾಗ ತಿರ್ಸಿ ನನ್ಗೆ ಓಡಿಸಿ ಓಡಿಸಿ ನನ್ನ ಮಗಳ್ಗೆ ನನ್ಗೆ ಹ್ಯಾಂಗೆ ಬೇಕು ಹಂಗೆ ಹೊಡ್ಯಾಕ್ತಾನೆ ಸರ್. ಬೇಕಂದ್ರೆ ಓಣ್ಯಾಗ ಬಂದು ಕೇಳ್ರಿ, ನಾಲ್ಕು ಜನಕ್ಕೆ ಕೇಳ್ರಿ ಸರ್ ನೀವು ಬೇಕಂದ್ರೆ. ಇದು ಸಮಸ್ಯೆ ರೀ ಸರ್, ಏನಿಲ್ಲ ಸಮಸ್ಯೆ. ಮತ್ತು ನಮ್ಮ ಹಾಂ 4 ಮಂದಿ ಆಗ್ಬೇಕ್ರಿ ಸರ್. ಇನ್ನು 2-3 ಮಂದಿಗೆ ಹೊಡ್ತಾ ಭಾಳ ಬಿದ್ದೈತ್ರಿ ಈಕೀಗ. ಇವ್ರು ನಮ್ಮ ಅಣ್ಣನ ತಮ್ಮನ ಮತ್ತು ನನ್ನ ಮಗಳು ರೀ, ನನ್ನ ಮಗನ್ಗೆ, ನಮ್ಮ ಮಮ್ಮಿ ಮತ್ತು ನಮ್ಮ ತಮ್ಮನ್ಗೆ ಭಾಳ ಹೊಡ್ತಾ ಬಿದ್ದೈತ್ರಿ. ಔಷ್ ಇಲ್ರಿ ಅವ್ನ್ಗೆ. ಲಕ್ಷ್ಮಿ ಕೌದಿ.